ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ಜಿಯವರು ಅಂಕೆ ಸಂಖ್ಯೆಗಳ ಸಹಿತವಾಗಿ ಕರ್ನಾಟಕಕ್ಕೆ ಎಷ್ಟು ಹಣದ ನೆರವು ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾದಾಗ UPA 1 and 2 ಒಳಗೆ ಎಷ್ಟು ಬಂದಿತ್ತು ಮತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಿಯಾದಾಗ ಈ 10 ವರ್ಷದಲ್ಲಿ ಎಷ್ಟು ಹಣ ಬಂದಿದೆ ಅನ್ನೋದನ್ನೆಲ್ಲ ತಿಳಿಸಿದ್ದಾರೆ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿಲ್ಲ. ನಮ್ಮ ರಾಜ್ಯಕ್ಕೆ ಹಿಂದೆಂದಿಗಿಂತಲೂ ಹೆಚ್ಚು ಹಣವನ್ನು ಕೊಟ್ಟು ರಾಜ್ಯದ ಅಭಿವೃದ್ಧಿಗೆ ಮೋದಿಜಿಯವರು ಕಾರಣರಾಗಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರ ಕಾರಣ ಆಗಿದೆ. ರಾಜ್ಯ ಸರ್ಕಾರ ತನ್ನ ವೈಫಲ್ಯತೆಗಳನ್ನೆಲ್ಲವನ್ನೂ ಮರೆಮಾಚೋದಕ್ಕೆ ಕೇಂದ್ರದ ಕಡೆಗೆ ಅಲ್ಲಿ ಬೊಟ್ಟು ಮಾಡಿ ತೋರಿಸ್ತಾ ಇದೆ. ಇವರು ಸಂಪೂರ್ಣ ವಿಫಲರಾಗಿದ್ದಾರೆ ಆಡಳಿತ ಮಾಡೋದಕ್ಕೆ. ನಾ ಹೇಳಿದ್ನಲ್ಲ, ಬರಗಾಲ ಅಭಿವೃದ್ಧಿಗೆ ಏನು ಬಂದಿದೆ ಕಿತ್ತೂರಿಗೆ ಹೇಳಿ, ಇವರು ಒಂದು ವರ್ಷದಲ್ಲಿ ತಾನು ಇಂಥದ್ದು ಹಣ ತಂದಿದ್ದೀನಿ ಅಂತ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಸರ್ಕಾರ ಹೇಳಿ. ದೊಡ್ಡ ಗೌಡ್ರು ಏನು ಮಾಡಿದ್ರು ಅದೇ ಭೂಮಿ ಪೂಜೆ, ಅದೇ ಉದ್ಘಾಟನೆ
ಸರ್.
ಒಂದು. ಹಾಗಾಗಿ ಅವರು ತಮ್ಮ ವೈಫಲ್ಯತೆ ಏನಿದೆ, ಬರಗಾಲ ಎದುರಿಸ್ಲಿಕ್ಕೆ ಆಗದೆ ಇರೋದು, ಅವರಿಗೆ ಅಭಿವೃದ್ಧಿಗೆ ಹಣ ಇಲ್ಲದೆ ಇರೋದು, ಗ್ಯಾರಂಟಿಗಳನ್ನು ಸಹ ಸಮರ್ಥವಾಗಿ ಅನುಷ್ಠಾನಗೊಳಿಸ್ಲಿಕ್ಕೆ ಆಗದೆ ಇರೋದು, ಇತ್ಯಾದಿ ಇತ್ಯಾದಿಗಳಿದೆಯಲ್ಲ, ಭ್ರಷ್ಟಾಚಾರ ಹೆಚ್ಚು, ಅದೆಲ್ಲದಕ್ಕಿಂತಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲೇ ಕೂಗೋ ಸ್ಥಿತಿ ತಂದಿಡೋದು ಇದೆಯಲ್ಲ ಕಾಂಗ್ರೆಸ್ದವರು, ಇದನ್ನೆಲ್ಲ ಮರೆಮಾಚಬೇಕು ಅಂದರೆ ಏನು ಮಾಡಬೇಕು? RSS ಬೈಬೇಕು, ಸಾವರ್ಕರ್ ಅವರಿಗೆ ಬೈಬೇಕು, ಹಿಂದೂಗಳ ಭಾವನೆಗಳನ್ನು ಅಗೌರವಿಸಬೇಕು, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದವ್ರ ಮೇಲೆ ಸಾಫ್ಟ್ ಕಾರ್ನರ್ ಇರಬೇಕು, ಹುಬ್ಬಳ್ಳಿಯಲ್ಲೋ DJ ಹಳ್ಳಿಯಲ್ಲೋ ಶಿವಮೊಗ್ಗದಲ್ಲೋ ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಮೇಲೆ ಕೇಸ್ ಹಿಂತೆಕೋತೇನೆ ಹೇಳಬೇಕು. ವಿವಾದದ ಗೊಂದಲಗಳನ್ನು ಆಡಳಿತವನ್ನು ಮಾಡೇ ಕಾಂಗ್ರೆಸ್ ಇದುವರೆಗೂ ಸಮಾಜವನ್ನು ಒಡೆದಾಳಿ ಸಮಾಜದಲ್ಲಿ ಗೊಂದಲ ಸೃಷ್ಟಿಸಿ ಸ್ವಾರ್ಥ ಸಾಧಿಸ್ಕೊಂಡು ಆಡಳಿತ ಮಾಡಿದೆಯೇ ಹೊರತು BJP ಹಾಗೆ ಅಭಿವೃದ್ಧಿಯನ್ನೇ ಕೇಂದ್ರೀಕರಿಸ್ಕೊಂಡು ಕೆಲಸ ಮಾಡಿಲ್ಲ.
ಸರ್, ಇವಾಗ
ಸರ್, ಈಗ ಒಂದು ಸುದ್ದಿ ಅನಂತಕುಮಾರ್ ಹೆಗಡೆ ಫಾಲೋವರ್ಸು ಸಾಕಷ್ಟು ವೈರಲ್ ಮಾಡ್ತಾವ್ರೆ. ತಾವು ಒಂದು ಇಸ್ಲಾಂದು ಒಂದು ಟೋಪಿನ ಹಾಕೊಂಡು ಇದಾಗಿರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಅದು ಅಸಲಿನ ನಕಲಿನ ಸರ್ ಅದು?
ನಕಲಿ. ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಏನು ಬೇಕಾದರೂ ಯಾರು ಬೇಕಾದರೂ ಅದನ್ನು ಕ್ರಿಯೇಟ್ ಮಾಡಬಹುದು ಸಾಮರ್ಥ್ಯ ಇರೋದನ್ನು ನಾವು ನೀವು ದಿನ ಬೆಳಗಾಗಿ ನೋಡ್ತಾ ಇದ್ದೇವೆ. ನನ್ನ ವಿಧಾನಸಭೆ ಚುನಾವಣೆಯಲ್ಲೂ ಹೀಗೆ ಮಾಡಿದರು, ಈಗ ಮತ್ತದು ಲೋಕಸಭೆ ಚುನಾವಣೆಯಲ್ಲಿ ಮರುಕಳಿಸ್ತಾ ಇದೆ. ಆದರೆ ಮಾಡಿದವರು BJPಯ ವಿಚಾರವನ್ನು ಒಪ್ಪುವಂಥ, ನಮ್ಮ ಸಂಘ ಪರಿವಾರದ ವಿಚಾರವನ್ನು ಒಪ್ಪುವಂಥವ್ರು ಯಾರೂ ಅಲ್ಲ. ಕಾಂಗ್ರೆಸ್ಸನ್ನು ಒಪ್ಪಿರುವಂತಹ ನಮ್ಮ ವಿರೋಧಿಗಳು ಅದನ್ನು ಮಾಡ್ತಾ ಇದ್ದಾರೆ.
ಆದ್ರೆ ಅದು ಸರ್, ಅನಂತ್ ಕುಮಾರ್ ಹೆಗಡೆ ಅವರ ಟೋಪಿನ
ಫಾಲೋವರ್.
ತಾಂತ್ರಿಕ ವಿವರಗಳು.
ಅವ್ರದ್ದೇ ವೈಯಕ್ತಿಕ.
ತಾಂತ್ರಿಕ
ಸರ್, ಕಳೆದ ವಿಧಾನಸಭೆಯಲ್ಲಿ ನಿಮ್ಮದು ಬಲಿಷ್ಠ ಸೈನ್ಯ ಇತ್ತು, ಏನು ಹೇಳಿರಲ್ಲ ಪ್ರಪೋಸ್ಡ್ ಆ ಕಾರ್ಯಕರ್ತರು, ಇದು ಯಾಕೆ ಹಿನ್ನಡೆ ಆಯ್ತು ಅಂತೇಳಿ ವಿಶ್ಲೇಷಣೆ ಮಾಡ್ತಾರೆ.
ಅದರ ವಿಶ್ಲೇಷಣೆ ಈಗ ಮಾಡೋ ಸಂದರ್ಭದಲ್ಲಿ ಅದೆಲ್ಲ ಆಗೋದಾಗಿದೆ. ಈಗ ಈ ಚುನಾವಣೆಯಲ್ಲಿ ಗೆಲ್ತೀವಿ ನಾವು, ನಿಮ್ಮೆಲ್ಲರ ಸಹಕಾರ ಇರಲಿ.
ಸರ್, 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 ಕೊನೆ ಪ್ರಶ್ನೆ ಸರ್, ಕುಮಾರಸ್ವಾಮಿ ನಾಯಕ್ ಸರ್.
ಅಲ್ಲ ಸರ್, ಸರ್ ಸಿದ್ದರಾಮ ಅಲ್ಲ ಅಲ್ಲ ಸರ್, ಇನ್ನೊಂದು ಮುಖ್ಯ.
ಸರ್ ಸರ್ ಸರ್, ಕೊನೆಯದಾಗಿ ಅನಂತಕುಮಾರ್ ಹೆಗಡೆ ಅವ್ರನ್ನ ಆರು ಬಾರಿ ಈ ಕ್ಷೇತ್ರದಿಂದ ಆಯ್ಕೆ ಮಾಡಿ ಕಳಿಸಿದ್ರು. ಕೇಂದ್ರದಿಂದ ಯಾವುದೇ ರೀತಿಯಾದಂಥ ಸ್ವಾತಂತ್ರ್ಯ ತಂದುಕೊಟ್ಟಂಥ ರಾಣಿ ಚೆನ್ನಮ್ಮಗೆ ವಿಶೇಷವಾದಂಥ ಪ್ಯಾಕೇಜ್ ತರಲಿಕ್ಕೆ ಆಗಲಿಲ್ಲ.
ಯಾವುದೇ
ಈ ಬಾರಿ ನೀವು ಏನು ಭರವಸೆ ನೀಡ್ತೀರಿ ಈ ಕ್ಷೇತ್ರದಿಂದ?
ನಿರೀಕ್ಷೆ
ಈಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಿಂದ ನಮ್ಮ ಯಡಿಯೂರಪ್ಪನವ್ರು ಇರ್ಬೋದು, ಬೊಮ್ಮಾಯಿಯವರು ಇರ್ಬೋದು, ಹಿಂದೆ ಜಗದೀಶ್ ಶೆಟ್ಟರ್ ಇರ್ಬೋದು, ಸದಾನಂದ ಗೌಡ್ರು ಇರ್ಬೋದು, ನಾವೆಲ್ಲರೂ ಜೊತೆ ಸೇರಿ ಕಿತ್ತೂರಿನ ಅಭಿವೃದ್ಧಿಗೆ ಇಲ್ಲಿರುವಂಥ ಐತಿಹಾಸಿಕ ಮಹತ್ವ ಏನಿದೆ ಇದರ ಹಿನ್ನೆಲೆಗೆ ತಕ್ಕಂತೆ ನಾವು ನಮ್ಮ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೀವಿ. ನಾವು ಪ್ರಾಧಿಕಾರ ಮಾಡಿದವರು ನಾವು, ಉತ್ಸವ ಮಾಡಿದವರು ನಾವು.
ಅಲ್ಲ, ಕೇಂದ್ರದಿಂದ ಯಾವುದೋ ಇಲ್ಲಿವರೆಗೆ ತರಕಾಗಲಿಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಾವು ಕಿತ್ತೂರು ತಾಲೂಕು ಮಾಡಿದವ್ರು ನಾವು. ನಾನೇ ಕಿತ್ತೂರು ಬ್ಲಾಕ್ BO office ಮಾಡಿದವನು ನಾನು. ನಾವು ಮಾಡಿದ್ದೀವಿ. ಕಿತ್ತೂರನ್ನು ಎಂದೂ ನಿರ್ಲಕ್ಷ್ಯದ ಪ್ರಶ್ನೆ ಇಲ್ಲ.
ಸರ್, ರಾಜ್ಯ ಸರ್ಕಾರದಿಂದ ಬಂದಿದೆ,
ಈಗ ಅಣ್ಣ ಒಂದು ನಿಮಿಷ,
ಕೇಂದ್ರ ಸರ್ಕಾರ.
ಕೇಂದ್ರ
ಕೇಂದ್ರ ಸರ್ಕಾರ
ನೀವು ಕೇಳಿದ್ ನನಗೆ ಅರ್ಥ ಆಗಿದೆ.
ಸರ್ಕಾರದಿಂದ ಸರ್.
ನನಗೆ ನಾವು
ವಿಶೇಷವಾದಂಥ ಪ್ಯಾಕೇಜನ್ನು ತರ್ಬೋದಾಗಿತ್ತು ಸರ್, ಇಲ್ಲಿವರೆಗೂ ಆಗಲಿಲ್ಲ ಸರ್. 6 ಬಾರಿ ಅನಂತಕುಮಾರ್ ಅವರು ಆಯ್ಕೆಯಾಗಿ ಹೋದ್ರು
ಕಿತ್ತೂರಿನ ಅಭಿವೃದ್ಧಿಗೆ ಇಲ್ಲಿಯ ಐತಿಹಾಸಿಕ ಮಹತ್ವವನ್ನು ಅರ್ಥಂತ ನಾವು ಏನೆಲ್ಲ ಬೇಕೋ ಆ ಎಲ್ಲ ಸಹಾಯವನ್ನು BJPಯಿಂದ ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾನು ಸಂಸದನಾಗಿ ಆಯ್ಕೆಯಾದ ನಂತರದಲ್ಲಿ ಕಿತ್ತೂರಿನ ಈ ಐತಿಹಾಸಿಕ ಹಿನ್ನೆಲೆಯಲ್ಲಿ ನಮ್ಮ ಕೋಟೆ, ನಿಮ್ಮ ಇಲ್ಲಿಯ ನೀಲಿ ನಕ್ಷೆಯನ್ನು ಈಗೇನು ಸಿದ್ಧಪಡಿಸಿದ್ದಿದೆ ಅಥವಾ ಅದಕ್ಕೇನಾದ್ರು ಸುಧಾರಣೆಗಳನ್ನು ಮಾಡಿ ಅದಕ್ಕೆ ಸಿದ್ಧಪಡಿಸೋದಿದೆ. ಮಾಸ್ಟರ್ ಪ್ಲ್ಯಾನ್ ಈಗಾಗಲೇ ಏನೋ ಅಂತೆಲ್ಲ ಆಗಿದೆಯಲ್ಲ, ಒಂದಷ್ಟು ಪ್ರೊಸೆಸ್ ಎಲ್ಲ ನಡೀತಾ ಇದೆಯಲ್ಲ.
ಸರ್. ಸಣ್ಣ ಸಣ್ಣ ಯೋಜನೆಗಳನ್ನು ತಂದರೆ ಯಾವುದೇ ರೀತಿಯಾದಂಥ
ಅದಕ್ಕೆ ಈಗ ಮಾಸ್ಟರ್ ಪ್ಲ್ಯಾನ್ ಅಂದರೆ
ಈ ಬಾರಿ ರಾಷ್ಟ್ರ ಆಗ್ತಾ ಇದೆ ಸರ್, 200ನೇ ಉತ್ಸವ
ಸರ್, ನಾವು ಕೇಂದ್ರದಿಂದ ಕೇಳ್ತಾ ಇದ್ದೀವಿ, ರಾಜ್ಯದಿಂದ ಅಲ್ಲ.
ಕೇಂದ್ರದಿಂದ ದೊಡ್ಡ ಪ್ಯಾಕೇಜ್ ಅನ್ನು ಹಾಕ್ಬೋದು ಸರ್ ಕಿತ್ತು.
ರಾಜ್ಯದಿಂದ ತಂದಿದ್ದು ನಮ್ಗೆ ಗುರ್ತಿದೆ ಸರ್.
ಯಾಕಂದ್ರೆ
ಸರ್.
ಕೇಂದ್ರದಿಂದ ನಮ್ಮ ಕಿತ್ತೂರಿನ ಅಭಿವೃದ್ಧಿಗೆ ಯಾವ್ಯಾವ ರೀತಿಯ ಸಹಕಾರಗಳು ಯಾವ್ಯಾವ ಯೋಜನೆಗಳಲ್ಲಿ ಸಿಗುತ್ತೋ ಅದನ್ನೆಲ್ಲವನ್ನೂ ತಂದು ಎಲ್ಲರ ಸಹಕಾರದಿಂದ ಇಲ್ಲಿ ಜಾರಿಗೊಳಿಸೋದಕ್ಕೆ ಇಲ್ಲಿಯ ನಮ್ಮ ನಾವೇನು ಬ್ಲೂ ಪ್ರಿಂಟ್ ಅಂತ ನಾವು ನೀಲಿ ನಕ್ಷೆಯನ್ನು ಸಿದ್ಧಪಡಿಸೋದ್ರೊಳಗೆ ಯಾವ್ಯಾವುದು ಕೇಂದ್ರ ಸರ್ಕಾರದ ಭಾಗವಾಗಿರುತ್ತೋ ಅದನ್ನು ಅಲ್ಲಿಂದ ತರೋದಕ್ಕೆ ನಾವು ಒಟ್ಟಾಗಿ ಒಂದಾಗಿ ನಿಮ್ಮ ಸಲಹೆ ಸೂಚನೆಯನ್ನು ಪಡ್ಕೊಂಡು ನಾವು ಮಾಡೋಣ, ಒಳ್ಳೇದು ಮಾಡೋಣ, ವಿಶ್ವಾಸದಲ್ಲಿ ಕೆಲಸ ಮಾಡೋಣ, ಮೋದಿಜಿಯವರು ಪ್ರಧಾನಿ ಆಗುವಂತೆ ನೋಡ್ಕೊಳ್ಳೋಣ.
ಸರ್, ಸರ್, ಕೊನೆ ಪ್ರಶ್ನೆ ಸರ್, ಸರ್, ಕೊನೆ ಪ್ರಶ್ನೆ ಸರ್, ನಾನು ಅಂಜಲಿ
ಸರ್, ಇನ್ನೊಂದು ಗ್ಯಾರಂಟಿ ಸರ್. ಸರ್, ರಾಜ್ಯ ಅಲ್ಲ ಅಲ್ಲ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳದಾವಲ್ಲ, ಅಲ್ಲ ಅದು.
ಒಂದೇ ನಿಮಿಷ, ನೀವು ಕೇಳಿರೋದಕ್ಕೆ ಒಂದೇ ಹೇಳ್ಬಿಡ್ತೀನಿ.
ನಾನು ಅಂಜಲಿ ಯಾರಿಗೂ ಅಂಜೋದಿಲ್ಲ ಅಂತ ಹೇಳಿದ್ದಾರೆ.
ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಈ ಚುನಾವಣೆ ನಡೆಯೋದು ಇಬ್ಬರ ಅಭ್ಯರ್ಥಿಗಳ ಮಧ್ಯೆ ಅಲ್ಲ, ಇದು BJP ಮತ್ತು ಕಾಂಗ್ರೆಸ್ಸಿನ ಮಧ್ಯೆ.
Audio Jungle.